ಹೇಗೆ ವಿಚಾರಣೆಗೆ ಒಳಗಾಗ್ತೀರಿ? ಒಬ್ಬ ಮುಖ್ಯಮಂತ್ರಿಯನ್ನ ಒಬ್ಬ ಇನ್ಸ್ಪೆಕ್ಟರ್ ಡಿವೈಎಸ್ಪಿ ರ್ಯಾಂಕಿನ ಅಧಿಕಾರಿ ಹೇಗೆ ತನಿಖೆಗೆ ಒಳಪಡಿಸಬಹುದು? ಸೊ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟ ಮೇಲೆ ನೈತಿಕವಾದಂತಹ ಹೊಣೆಯನ್ನ ಹೊತ್ತು ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ರಾಜೀನಾಮೆಯನ್ನ ಕೊಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾರೆ. ಹಿಂದೆ ಯಡಿಯೂರಪ್ಪನವರ ವಿಷಯದಲ್ಲಿ ಏನನ್ನ ಮಾತನಾಡಿದ್ರೋ ಅದೇ ರೀತಿ ಈಗ ನಡೆದುಕೊಳ್ಳಿ ಅನ್ನುವಂಥದ್ದು ಅಷ್ಟೇ ನಾನು ಸಿದ್ದರಾಮಯ್ಯನವರಲ್ಲಿ ಮನವಿಯನ್ನ ಮಾಡಿಕೊಳ್ತೇನೆ. ಬೇರೆ ಏನನ್ನೂ ಕೇಳ್ತಾ ಇಲ್ಲ ನಾನು. ನೀವು ಹಿಂದೆ ಯಾವ ಮಾತುಗಳನ್ನ ಆಡಿದ್ದೀರೋ ಅದೇ ಮಾತಿನ ಪ್ರಕಾರ ಈಗ ನಡೆದುಕೊಳ್ಳಿ. ಸೊ ಕಷ್ಟ ಆಗತ್ತೆ. ನೀವು ಆಡೋದೊಂದು, ನಡವಳಿಕೆಯಲ್ಲಿ ಒಂದು ಅಂತ ಹೇಳಿದ್ದಾಗ ಕಾರ್ಯಕರ್ತರಿಗೆ ಗೊಂದಲ ಉಂಟಾಗುತ್ತೆ. ಎರಡನೇದಾಗಿ, ಈ ಸರ್ಕಾರ ಸಂಪೂರ್ಣವಾಗಿ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಸರಿಸುಮಾರು ಒಂದೂವರೆ ವರ್ಷದ ಅವಧಿಯಲ್ಲಿ ಯಾವ ಕ್ಷೇತ್ರಗಳಿಗೂ ಕೂಡ ಅಭಿವೃದ್ಧಿಗೆ ಅನುದಾನ ಬರ್ತಾ ಇಲ್ಲ.
My
ಸಾರಿಗೆ ಇಲಾಖೆ ಸಂಪೂರ್ಣವಾಗಿ ಸಾಲದ ಸುಳಿಯಲ್ಲಿ ಸಿಲುಕೊಳ್ತಾ ಇದೆ. ಹಾಗಾಗಿ ಅಭಿವೃದ್ಧಿಗಳು ಇಲ್ಲ, ಎಲ್ಲ ವಿಧದಲ್ಲಿಯೂ ಕೂಡ ಭ್ರಷ್ಟಾಚಾರ ಈ ರಾಜ್ಯದಲ್ಲಿ ತಾಂಡವ ಆಡ್ತಾ ಇದೆ.
ಹ್ಞೂ
ದಲಿತರಿಗೆ ಅನ್ಯಾಯ ಆಗಿದೆ, ರೈತರಿಗೆ ಅನ್ಯಾಯ ಆಗಿದೆ. ಗೃಹಲಕ್ಷ್ಮಿ ಯೋಜನೆ ಯಾರಿಗೂ ಕೂಡ ಬಿಡುಗಡೆ ಆಗ್ತಾ ಇಲ್ಲ.
ಹ್ಞೂ
ಹಾಗಾಗಿ ಕಾಂಗ್ರೆಸ್ ಶಾಸಕರು ತಲೆ ಎತ್ಕೊಂಡು ಹಳ್ಳಿಯಲ್ಲಿ ಓಡಾಡುವಂತಹ ಪರಿಸ್ಥಿತಿ ಅವರಿಗೆ ಇಲ್ಲ. ಸೊ ಈ ಸರ್ಕಾರ ಜನತೆಯ ಶಾಪಕ್ಕೆ ಒಳಗಾಗಿರುವಂತಹ ಸರ್ಕಾರ. ಇಡಿಯವರು ನೇರವಾಗಿ ಆರೋಪವನ್ನ ಮಾಡಿದ್ದಾರೆ. ಎಸ್ ಟಿ ಕಾರ್ಪೊರೇಷನ್ನಿನ ಹಣ, ಪರಿಶಿಷ್ಟ ಪಂಗಡದವರ ಅಭಿವೃದ್ಧಿಗೆ ಇದ್ದಂತಹ ಹಣ ನೇರವಾಗಿ ಚುನಾವಣೆಗೆ ಬಳಸಿದ್ದಾರೆ ಅಂತ.
ಹಲೋ, ಅದೊಂದು ಗಾಡಿ ಬೇಕು. ಹೌದು, ಗಾಡಿ ಗಾಡಿ ಗಾಡಿ.
ಹಾಗಾಗಿ ಸಂಡೂರು ಶಾಸಕರು ಈಗೇನು ಬಳ್ಳಾರಿಯ ಸಂಸದರಾಗಿದ್ದಾರೆ ಈ ತುಕಾರಾಮ್ ಅವರು, ಅವರು ನೈತಿಕ ಹೊಣೆಯನ್ನ ಹೊತ್ತು ಲೋಕಸಭಾ ಸದಸ್ಯತ್ವ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕು. ಇಲ್ಲದೇ ಇದ್ದಲ್ಲಿ ಬಿಜೆಪಿ ಕಾನೂನಿನ ಹೋರಾಟವನ್ನ ಮಾಡ್ತಾ ಇದೆ. ಚುನಾವಣಾ ಆಯೋಗ ಅವರ ಸದಸ್ಯತ್ವವನ್ನು ರದ್ದುಪಡಿಸುತ್ತೆ ಅನ್ನುವಂತಹ ವಿಶ್ವಾಸ ನನಗೆ ಇದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನತೆಯನ್ನ ಆಳುವಂತಹ ಜವಾಬ್ದಾರಿಯನ್ನ ಹೊತ್ತಿರುವಂಥವರು ಅವರೇ ಆರೋಪಿತರಾದರೆ, ಅವರೇ ಭ್ರಷ್ಟಾಚಾರದ ಮಸಿಯನ್ನ ಮೈಮೇಲೆ ಸುರ್ಕೊಂಡಾಗ ಲಜ್ಜೆಗೆ ನೀವೇ ಹೇಳ್ತಿರಲ್ಲ, ಹಿಂದೆ ನೀವೇ ಕೇಳಿದ್ರಲ್ಲ ಸಣ್ಣ ಆರೋಪಗಳು ಬಂದಾಗ ರಾಜೀನಾಮೆ. ನಾಗೇಂದ್ರ ಅವರ ಮೇಲೆ ಆರೋಪ ಬಂದಾಗ ನಾಗೇಂದ್ರ ಅವರ ರಾಜೀನಾಮೆಯನ್ನ ಪಡೆದುಕೊಂಡ್ರು. ಈಗ ಮುಖ್ಯಮಂತ್ರಿಗಳ ಮೇಲೆ ಆರೋಪ ಇದ್ದಾಗ ಪಡೆದುಕೊಳ್ಳಲ್ಲ ಅಂತ ಹೇಳಿದ್ರೆ, ಅಂದ್ರೆ ಆ, ಶೋಷಿತರು, ದಲಿತರು ತಕ್ಷಣಕ್ಕೆ ರಾಜೀನಾಮೆ ಕೊಡ್ಬೇಕಾ ನಿಮ್ಗೆ? ಬೇರೆಯವರು ರಾಜೀನಾಮೆ ಕೇಳೋದಕ್ಕಾಗಲ್ವಾ ನಿಮ್ಗೆ? ಹಾಗಿದ್ರೆ ನಾಗೇಂದ್ರಂತ ರಾಜೀನಾಮೆ ಯಾಕೆ ತಗೊಂಡ್ರಿ ನೀವು? ಸೊ ಆರೋಪಿ ಸ್ಥಾನದಲ್ಲಿ ನಿಂತಾಗ ಆರೋಪ ಮುಕ್ತ ಆಗುವವರೆಗೆ, ಹಿಂದೆ ದಿನಗಳು ಹೇಗಿದ್ವು ಅಂದ್ರೆ, ಎಲ್ಲೋ ರೈಲ್ವೆ ಅಪಘಾತ ಆಯಿತು ಅಂತ ಹೇಳಿದ ತಕ್ಷಣ ರೈಲ್ವೆ ಸಚಿವರು ರಾಜೀನಾಮೆ ಕೊಡ್ತಿದ್ರು. ಎಲ್ಲೋ ಒಂದು ಕಡೆ ಕೋಮುಗಲಭೆ ಆಯಿತು ಅಥವಾ ಕಾನೂನು ಸುವ್ಯವಸ್ಥೆ ಕುಸಿದು ಬಿತ್ತು ಅಂದ್ರೆ ಗೃಹ ಸಚಿವರು ರಾಜೀನಾಮೆ ಕೊಟ್ಬಿಡ್ತಿದ್ರು. ನಾನು ನೈತಿಕವಾಗಿ ಇದರ ಹೊಣೆಯನ್ನು ಹೊರ್ತೇನೆ, ಈ ಸ್ಥಾನದಲ್ಲಿ ಇದ್ದು ನಾನು ತಡೀಲಿಕ್ಕೆ ಆಗ್ಲಿಲ್ಲ ಅಂತ. ಈಗ ಸ್ವತಃ ಮುಖ್ಯಮಂತ್ರಿಗಳೇ ಆರೋಪಿ ಸ್ಥಾನದಲ್ಲಿದ್ದಾರೆ. ಅರವಿಂದ್ ಕೇಜ್ರಿವಾಲ್ ಅವರು ಜೈಲಲ್ಲಿದ್ದು ಆಡಳಿತವನ್ನ ನಡೆಸಿದ್ರು. ಇದನ್ನ ನೀವು ಸಮರ್ಥನೆ ಮಾಡ್ತೀರಾ ಹೇಳಿ, ಜನತೆಯ ಮುಂದೆ ಹೇಳಿ ನೀವು.
ಸರ್, ಇವತ್ತೊಂದು ಸಿ ಎಂ ಅವರು ಇವತ್ತೊಂದು ಸ್ಟೇಟ್ ತಪ್ಪೇ ಮಾಡಿಲ್ಲ ಅನ್ನುವಂಥ ನಿಲುವು ಹೋಗ್ಬಿಟ್ಟಾರೆ ಸರ್ ಅವ್ರು. ಈಗ ಮತ್ತೆ
ಬೇಕಾಗಿರೋರು ಯಾರು? ಇದು ಕಾಂಗ್ರೆಸ್ ಈ ದೇಶಕ್ಕೆ ಕೊಟ್ಟಂತಹ ಕೊಡುಗೆ. ಯಾರು ತೀರ್ಪು ಕೊಡಬೇಕು ಅವರು ತೀರ್ಪು ಕೊಡೋದಿಲ್ಲ, ಯಾರು ತೀರ್ಪು ಕೊಡಬೇಕು ಅದನ್ನ ಒಪ್ಕೊಳ್ಳೋದಿಲ್ಲ. ಇವ್ರಿಗೆ ಇವರೇ ಸರ್ಟಿಫಿಕೇಶನ್ ಕೊಡ್ತಾರೆ, ಇವ್ರಿಗೆ ಇವರೇ ತೀರ್ಪು ಕೊಟ್ಕೊಳ್ತಾರೆ. ಹಾಗಿದ್ರೆ ಇದು ಲಜ್ಜೆಗೆಟ್ಟ ಸರ್ಕಾರ ಅಲ್ವಾ
ಕುಮಾರಸ್ವಾಮಿ ಮೇಲೂ ಆರೋಪ ಇದೆ, ಅವರು ರಾಜೀನಾಮೆ ಕೊಡಬೇಕು.
ಸರ್? ಕಾನೂನಿನ ಮುಂದೆ ಎಲ್ಲರೂ ಸಮಾನರು, ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಈ ಹಿಂದೆ ಇವರೇ ಇವರ ಆಡಳಿತದಲ್ಲಿನೇ ತನಿಖೆ ನಡೆಸಬಹುದಾಗಿತ್ತು, ಅವತ್ತು ಯಾಕೆ ನಡೆಸಲಿಲ್ಲ? ಈಗ ಅವ್ರದ್ದೇ ಸರ್ಕಾರ ಇದೆ, ಕಾನೂನು ಪ್ರಕ್ರಿಯೆಯನ್ನ ಮಾಡಲಿ, ಕ್ರಮವನ್ನ ತೆಗೆದುಕೊಳ್ಳಿ. ಆರೋಪ ಮಾಡಿಬಿಟ್ಟು ಹೇಳ್ಬಿಟ್ರೆ ನಾಳೆ ನನ್ನ ಮೇಲೂ ಆರೋಪ ಮಾಡ್ತಾರೆ. ಸೊ ಅದಕ್ಕೆ ಪ್ರೊಸೀಜರ್ ಫಾಲೋ ಆಗಲಿ. ಸಿದ್ದರಾಮಯ್ಯನವರ ವಿಷಯದಲ್ಲಿ ಪ್ರೊಸೀಜರ್ ಫಾಲೋ ಆಯಿತು. ಇವತ್ತು ನಿಮ್ಮದೇ ಸರ್ಕಾರ ಇದೆಯಲ್ಲ, ಕುಮಾರಸ್ವಾಮಿ ಅವರ ಮೇಲೆ ಆ ಪ್ರೊಸೀಜರ್ನ ಫಾಲೋ ಮಾಡಿ. ನೀವು ಸುಮ್ಮನೆ ಗಾಳಿಯಲ್ಲಿ ಗುಂಡು ಹೊಡಿತಾ ಹೋದ್ರೆ
ರಾಜ್ಯಪಾಲರ ಬಗ್ಗೆ ಅವರಿಗೆ ಒಂಥರ ಕೀಳರಿಮೆ ಇದೆ ಸರ್.
ರಾಜ್.
ರಾಜ್ಯ.
ಯಾರ ಬಗ್ಗೆ ಕೀಳಿರಿಮೆ ಇಲ್ಲ ಹೇಳಿ? ಕಾಶ್ಮೀರಕ್ಕೆ ಚುನಾವಣಾ ಪ್ರಚಾರಕ್ಕೆ ಹೋಗ್ತಾರೆ, ಇಲ್ಲಿ ತ್ರೀ ಸೆವೆಂಟಿಯನ್ನ ಮರು ಜಾರಿಗೆ ತರ್ತೀವಿ ಅಂತ ಹೇಳ್ತಾರೆ. ಅಂದ್ರೆ ಸಂವಿಧಾನಕ್ಕೆ ವಿರೋಧ ಅಲ್ವಾ?
ಈಗ ಸಂವಿಧಾನವನ್ನ ತಿದ್ದುಪಡಿ ಮಾಡಿ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ತೆಗೆದು ಕಾಶ್ಮೀರದಲ್ಲಿಯೂ ಕೂಡ ಭಾರತದ ಸಂವಿಧಾನ, ಅಂಬೇಡ್ಕರ್ ಅವರ ಸಂವಿಧಾನ ಅಲ್ಲಿ ಅಪ್ಲೈ ಆಗೋ ರೀತಿ, ಅನ್ವಯ ಆಗೋ ರೀತಿ ಮಾಡಿದೀವಿ. ಕಾಂಗ್ರೆಸ್ ನ್ಯಾಷನಲ್ ಕಾನ್ಫರೆನ್ಸ್ ಜೊತೆಗೆ ಸೇರಿ ಕಾಶ್ಮೀರದಲ್ಲಿ ಭಾಷಣ ಮಾಡಿ ತ್ರೀ ಸೆವೆಂಟಿಯನ್ನ ಮರು ಸ್ಥಾಪನೆ ಮಾಡ್ತೀವಿ ಅಂದ್ರೆ ಅಂಬೇಡ್ಕರ್ ಸಂವಿಧಾನವನ್ನ ಕಾಶ್ಮೀರದಿಂದ ತೆಗೆದು ಹಾಕ್ತೀವಿ ಅಂತ ಹೇಳ್ದಂಗೆ ತಾನೆ. ಇವರು ಸಂವಿಧಾನದ ಪ್ರತಿಪಾದಕರು.
ಸರ್, ರಾಜ್ಯಾದ್ಯಂತ ಹೋರಾಟ ಯಾವ ರೀತಿ ಇರುತ್ತೆ?
ಅಂದ್ರೆ ತಮ್ಮ ಸ್ವಾರ್ಥಕ್ಕಾಗಿ ಯಾವ ರೀತಿ ಬೇಕಾದರೂ ಯಾವುದನ್ನ ಬೇಕಾದರೂ ಬಳಸ್ಕೊಳ್ತಾರೆ ಅನ್ನೋದಕ್ಕೆ ಕಾಂಗ್ರೆಸ್ ಉದಾಹರಣೆ.
ಈ ವಿಚಾರ ಇಟ್ಕೊಂಡು ರಾಜ್ಯಾದ್ಯಂತ ಹೋರಾಟ ಯಾವ ರೀತಿ ಇರುತ್ತೆ ಮುಂದೆ?
ಈಗಾಗಲೇ ನಿನ್ನೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಸ್ವಯಂ ಪ್ರೇರಿತವಾಗಿ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಒಬ್ಬ ಆರೋಪವನ್ನ ಹೊತ್ತಂತಹ ವ್ಯಕ್ತಿ ನಮ್ಮನ್ನ ಆಳುವಂಥದ್ದು ಸೂಕ್ತ ಅಲ್ಲ. ಇದು ಪ್ರತಿದಿನ ಇಡೀ ರಾಜ್ಯಾದ್ಯಂತ ವ್ಯಕ್ತವಾಗತ್ತೆ. ಭಾರತೀಯ ಜನತಾ ಪಕ್ಷ ಇದನ್ನ ಬಹಳ ಗಂಭೀರವಾಗಿ ತೆಗೆದುಕೊಳ್ಳುತ್ತೆ. ನಾವು ಸಂವಿಧಾನದ ಆಶಯವನ್ನ ಎತ್ತಿ ಹಿಡಿಯೋದಕ್ಕಾಗಿ, ಜನರ ಹಿತವನ್ನ ರಕ್ಷಣೆ ಮಾಡೋದಕ್ಕಾಗಿ ಇಡೀ ರಾಜ್ಯಾದ್ಯಂತ ಹೋರಾಟವನ್ನ ಮಾಡ್ತವೆ. ಎಲ್ಲ ಜನಸಾಮಾನ್ಯನಿಗೆ ಒಂದೇ ಕಾನೂನು.
ಇವತ್ತು ಹೋರಾಟ ನಡೀತಾ ಇದೆ ಸರ್. ಹೋರಾಟ ಮಾಡುವಂಥವ್ರನ್ನ ಬಂಧನ ಮಾಡುವಂಥ ಕೆಲಸ ಆಗ್ತಾ ಇದೆ ಪೊಲೀಸರ ಮೂಲಕ.
ಇವರು ಸಂವಿಧಾನದ ಪ್ರತಿಪಾದಕರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಪ್ರತಿಭಟಿಸುವ ಹಕ್ಕನ್ನ ಕೊಟ್ಟಿದ್ದಾರೆ.
ಹೋರಾಟಕ್ಕೆ ಅವಕಾಶ.
ಅದನ್ನ ಮೂಲಭೂತ ಹಕ್ಕು ಅಂತ ಹೇಳಿ ಕನ್ಸಿಡರ್ ಮಾಡಿದ್ದಾರೆ. ಎಮರ್ಜೆನ್ಸಿಯನ್ನ ಜಾರಿಗೆ ತಂದವರು ಅಘೋಷಿತವಾದಂತಹ ತುರ್ತು ಪರಿಸ್ಥಿತಿಯನ್ನ ಜಾರಿಗೆ ತರ್ತಾ ಇದ್ದಾರೆ. ಹಾಗಾಗಿ ಸಂವಿಧಾನಕ್ಕೆ, ಈ ನೆಲದ ಕಾನೂನಿಗೆ ನಾವು ಹೋಗಿರ್ಲಿಲ್ಲ ಕೋರ್ಟಿಗೆ. ಮಾನ್ಯ ಮುಖ್ಯಮಂತ್ರಿಗಳು ಅವರಾಗಿ ಕೋರ್ಟಿಗೆ ಹೋಗಿದ್ರು, ನಾವು ಹೋಗಿರ್ಲಿಲ್ಲ. ರಾಜ್ಯಪಾಲರು ಕೋರ್ಟಿಗೆ ಹೋಗಿರ್ಲಿಲ್ಲ, ಬಿಜೆಪಿ ಪಕ್ಷ ಕೋರ್ಟಿಗೆ ಹೋಗಿರ್ಲಿಲ್ಲ. ರಾಜ್ಯಪಾಲರು ಅಲ್ಲಿ ಉತ್ತರವನ್ನ ಕೊಟ್ಟರು ವಕೀಲರ ಮೂಲಕ ಅಷ್ಟೇ. ನಾನು ಕಾನೂನು ಸಂವಿಧಾನ, ಅಂಬೇಡ್ಕರ್ ಅವರ ಸಂವಿಧಾನ ಅಲ್ಲಿ ಅಪ್ಲೈ ಆಗೋ ರೀತಿ, ಅನ್ವಯ ಆಗೋ ರೀತಿ ಮಾಡಿದ್ದೀವಿ. ಕಾಂಗ್ರೆಸ್ ನ್ಯಾಷನಲ್ ಕಾನ್ಫರೆನ್ಸ್ ಜೊತೆಗೆ ಸೇರಿ ಕಾಶ್ಮೀರದಲ್ಲಿ ಭಾಷಣ ಮಾಡಿ ತ್ರೀ ಸೆವೆಂಟಿಯನ್ನ ಮರು ಸ್ಥಾಪನೆ ಮಾಡ್ತೀವಿ ಅಂದ್ರೆ ಅಂಬೇಡ್ಕರ್ ಸಂವಿಧಾನವನ್ನ ಕಾಶ್ಮೀರದಿಂದ ತೆಗೆದು ಹಾಕ್ತೀವಿ ಅಂತ ಹೇಳ್ದಂಗೆ ತಾನೆ. ಇವರು ಸಂವಿಧಾನದ ಪ್ರತಿಪಾದಕರು.
ಸರ್, ರಾಜ್ಯಾದ್ಯಂತ ಹೋರಾಟ ಯಾವ ರೀತಿ ಇರುತ್ತೆ?
ಅಂದ್ರೆ ತಮ್ಮ ಸ್ವಾರ್ಥಕ್ಕಾಗಿ ಯಾವ ರೀತಿ ಬೇಕಾದರೂ ಯಾವುದನ್ನ ಬೇಕಾದರೂ ಬಳಸ್ಕೊಳ್ತಾರೆ ಅನ್ನೋದಕ್ಕೆ ಕಾಂಗ್ರೆಸ್ ಉದಾಹರಣೆ.
ಈ ವಿಚಾರ ಇಟ್ಕೊಂಡು ರಾಜ್ಯಾದ್ಯಂತ ಹೋರಾಟ ಯಾವ ರೀತಿ ಇರುತ್ತೆ ಮುಂದೆ?
ಈಗಾಗಲೇ ನಿನ್ನೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಸ್ವಯಂ ಪ್ರೇರಿತವಾಗಿ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಒಬ್ಬ ಆರೋಪವನ್ನ ಹೊತ್ತಂತಹ ವ್ಯಕ್ತಿ ನಮ್ಮನ್ನ ಆಳುವಂಥದ್ದು ಸೂಕ್ತ ಅಲ್ಲ. ಇದು ಪ್ರತಿದಿನ ಇಡೀ ರಾಜ್ಯಾದ್ಯಂತ ವ್ಯಕ್ತವಾಗತ್ತೆ. ಭಾರತೀಯ ಜನತಾ ಪಕ್ಷ ಇದನ್ನ ಬಹಳ ಗಂಭೀರವಾಗಿ ತೆಗೆದುಕೊಳ್ಳುತ್ತೆ. ನಾವು ಸಂವಿಧಾನದ ಆಶಯವನ್ನ ಎತ್ತಿ ಹಿಡಿಯೋದಕ್ಕಾಗಿ, ಜನರ ಹಿತವನ್ನ ರಕ್ಷಣೆ ಮಾಡೋದಕ್ಕಾಗಿ ಇಡೀ ರಾಜ್ಯಾದ್ಯಂತ ಹೋರಾಟವನ್ನ ಮಾಡ್ತವೆ. ಎಲ್ಲಾ ಜನಸಾಮಾನ್ಯನಿಗೆ ಒಂದೇ ಕಾನೂನು.
ಇವತ್ತು ಹೋರಾಟ ನಡೀತಾ ಇದೆ ಸರ್. ಹೋರಾಟ ಮಾಡುವಂಥವ್ರನ್ನ ಬಂಧನ ಮಾಡುವಂಥ ಕೆಲಸ ಆಗ್ತಾ ಇದೆ ಪೊಲೀಸರ ಮೂಲಕ.
ಇವರು ಸಂವಿಧಾನದ ಪ್ರತಿಪಾದಕರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಪ್ರತಿಭಟಿಸುವ ಹಕ್ಕನ್ನ ಕೊಟ್ಟಿದ್ದಾರೆ.
ಹೋರಾಟಕ್ಕೆ ಅವಕಾಶ.
ಅದನ್ನ ಮೂಲಭೂತ ಹಕ್ಕು ಅಂತ ಹೇಳಿ ಕನ್ಸಿಡರ್ ಮಾಡಿದ್ದಾರೆ. ಎಮರ್ಜೆನ್ಸಿಯನ್ನ ಜಾರಿಗೆ ತಂದವರು ಅಘೋಷಿತವಾದಂತಹ ತುರ್ತು ಪರಿಸ್ಥಿತಿಯನ್ನ ಜಾರಿಗೆ ತರ್ತಾ ಇದ್ದಾರೆ. ಹಾಗಾಗಿ ಸಂವಿಧಾನಕ್ಕೆ, ಈ ನೆಲದ ಕಾನೂನಿಗೆ ನಾವು ಹೋಗಿರ್ಲಿಲ್ಲ ಕೋರ್ಟಿಗೆ. ಮಾನ್ಯ ಮುಖ್ಯಮಂತ್ರಿಗಳು ಅವರಾಗಿ ಕೋರ್ಟಿಗೆ ಹೋಗಿದ್ರು, ನಾವು ಹೋಗಿರ್ಲಿಲ್ಲ. ರಾಜ್ಯಪಾಲರು ಕೋರ್ಟಿಗೆ ಹೋಗಿರ್ಲಿಲ್ಲ, ಬಿಜೆಪಿ ಪಕ್ಷ ಕೋರ್ಟಿಗೆ ಹೋಗಿರ್ಲಿಲ್ಲ. ರಾಜ್ಯಪಾಲರು ಅಲ್ಲಿ ಉತ್ತರವನ್ನ ಕೊಟ್ಟರು ವಕೀಲರ ಮೂಲಕ ಅಷ್ಟೇ, ನಾನು ಕಾನೂನು ಕ್ರಮವನ್ನ ಹೇಗೆ ಜರುಗಿಸಿದ್ದೀನಿ ಅಂತ. ಪಿಟಿಷನರು ಸನ್ಮಾನ್ಯ ಸಿದ್ದರಾಮಯ್ಯನವರು ಇವರೇ ಕೋರ್ಟಿಗೆ ಹೋಗಿ ಆ ತೀರ್ಪಿಗೆ ನಾನೇ ಗೌರವ ಕೊಡಲ್ಲ ಅಂತ ಹೇಳಿದ್ರೆ ನೀವು ಕೋರ್ಟಿಗೆ ಯಾಕೆ ಹೋಗಕ್ ಹೋಗಿದ್ರಿ? ಹಾಗೆ ಹೇಳ್ಬೋದಾಗಿತ್ತಲ್ಲ. ಅವತ್ತು ರಾಜಕಾರಣ ಮಾಡ್ತಾ ಇದ್ದಾರೆ ಅಂತ ಹೇಳಿ ರಾಜಕೀಯ ಆರೋಪ ಇದೆ ಅಂತ ಹೇಳಿ ನಮ್ಮ ಮೇಲೆ ಗಂಭೀರವಾದಂತಹ ಆರೋಪವನ್ನು ಮಾಡಿದ್ರಿ. ಹಾಗಿದ್ರೆ ಕೋರ್ಟು ಕೋರ್ಟ್ ಕೂಡ ತಾರತಮ್ಯ ಮಾಡಿದ್ಯಾ? ಕೋರ್ಟಿನ ತೀರ್ಪನ್ನ ನೀವು ಗೌರವಿಸೋದಿಲ್ವಾ? ಕೋರ್ಟ್ನ ನ್ಯಾಯಾಧೀಶರ ತೀರ್ಪನ್ನ ರಾಜಕೀಯ ಲೇಪನಕ್ಕೆ ತರ್ತೀರಾ ನೀವು? ಹಾಗಾಗಿ ಈ ಕಾಂಗ್ರೆಸ್ ಪಕ್ಷ ನ್ಯಾಯಾಲಯಕ್ಕೆ, ನ್ಯಾಯಾಂಗಕ್ಕೆ ಗೌರವ ಕೊಡೋದಾದ್ರೆ, ಸಂವಿಧಾನದಲ್ಲಿ ಮೂರು ಅಂಗಗಳಲ್ಲಿ ಪ್ರಮುಖವಾದಂತಹ ಅಂಗ ನ್ಯಾಯಾಂಗ. ನ್ಯಾಯಾಂಗಕ್ಕೆ ಗೌರವ ಕೊಡ್ತೀರೋ ಇಲ್ವೋ ಅದನ್ನ ಕಾಂಗ್ರೆಸ್ನವರು ಹೇಳ್ಬೇಕು.
ಸರ್, ನಮ್ಮ ನೆಚ್ಚಿನ ಪ್ರಧಾನಿಗಳು ಭ್ರಷ್ಟಾಚಾರ ಮುಕ್ತ ಭಾರತವನ್ನು ನಿರ್ಮಾಣ ಮಾಡೋಣ ಅನ್ನುವಂಥ ಮಾತನ್ನು ಇಬ್ಬರು ಆರೋಪಗಳು.
ನೋಡಿ, ಒಂದು ಇವರು ಸುಳ್ಳು ಆರೋಪಗಳನ್ನ ಮಾಡ್ತಾನೆ ಜನತೆಯ ದಿಕ್ಕನ್ನ ತಪ್ಪಿಸಿ ಅಧಿಕಾರಕ್ಕೆ ಬಂದರು. ಈ ಸರ್ಕಾರ ಆಡಳಿತಕ್ಕೆ ಬಂದ ದಿನದಿಂದ ಒಂದಲ್ಲ ಒಂದು ಹಗರಣಗಳು, ಅದು ಎಸ್ ಸಿ ಎಸ್ ಟಿ ಹಣವನ್ನ ದುರ್ಬಳಕೆ ಮಾಡಿರುವಂಥದ್ದು ಹಗರಣ, ಎಸ್ ಟಿ ಕಾರ್ಪೊರೇಷನ್ನಿಂದ ಹಣವನ್ನ ಬೇರೆದಕ್ಕೆ ಬಳಸ್ಕೊಂಡಿರೋದು, ಅದನ್ನ ಸ್ವತಃ ಮುಖ್ಯಮಂತ್ರಿಗಳು ಸದನದಲ್ಲಿ ಒಪ್ಕೊಂಡ್ರು, ಇದು ನೂರ ಎಂಬತ್ತೇಳು ಕೋಟಿ ಹಗರಣ ಅಲ್ಲ, ಎಂಬತ್ತೊಂಬತ್ತು ಕೋಟಿ ಹಗರಣ ಅಂತ. ಅಂದ್ರೆ ಸ್ವತಃ ಮುಖ್ಯಮಂತ್ರಿ ಒಪ್ಕೊಂಡ್ರು ಹಗರಣ ಆಗಿದೆ ಅಂತ.
ಈಗ ಮುಖ್ಯಮಂತ್ರಿಗಳ ಮೇಲೆ, ಕುಟುಂಬದ ಮೇಲೆ ಒಂದು ಆರೋಪ ಬಂತು. ಆ ಆರೋಪಕ್ಕೆ ಕಾನೂನು ಪ್ರಕ್ರಿಯೆ ಮಾಡುವಾಗ ರಾಜ್ಯಪಾಲರು ಒಂದು ತಮ್ಮ ಸಂವಿಧಾನಾತ್ಮಕ ಜವಾಬ್ದಾರಿಯನ್ನ ನಿರ್ವಹಣೆ ಮಾಡಿದರು. ಇದನ್ನ ಪ್ರಶ್ನೆ ಮಾಡಿ ಹೈಕೋರ್ಟಿಗೆ ಹೋದವರು ಸ್ವತಃ ಮುಖ್ಯಮಂತ್ರಿಗಳು. ಹೈಕೋರ್ಟಿಗೆ ಹೋಗಿರುವಾಗ ಮುಖ್ಯಮಂತ್ರಿಗಳ ಅರ್ಜಿಯನ್ನ ಹೈಕೋರ್ಟ್ ವಜಾಗೊಳಿಸಿದೆ ಹಾಗೂ ರಾಜ್ಯಪಾಲರ ತೀರ್ಮಾನವನ್ನ ಎತ್ತಿ ಹಿಡಿದಿದೆ. ಸೊ ನಿಮ್ಮ ಆರೋಪವನ್ನ ಮಾಡೋದು ಬೇರೆ, ಆದರೆ ಅಪರಾಧ ಸಾಬೀತಾಗೋದು ಬೇರೆ. ಈಗ ಮೇಲ್ನೋಟಕ್ಕೆ ಸಾಬೀತು ಆಗಿದೆ. ಸೊ ನೀವು ಸರ್ಕಾರ ನಡೆಸ್ತಾ ಇದ್ದೀರಿ, ಬಿಜೆಪಿಯ ಮೇಲೆ ರಾಜಕೀಯ ಕಾರಣಕ್ಕಾಗಿ ನೀವು ಆರೋಪ ಮಾಡಿದ್ರಿ. ಇವತ್ತು ನಾವು ಯಾರ ರಕ್ಷಣೆಗೂ ನಿಲ್ಲೋದಿಲ್ಲ. ನಿಮ್ಮಲ್ಲೇ ತನಿಖಾ ಸಂಸ್ಥೆಗಳಿದ್ದಾವೆ, ತನಿಖೆ ಮಾಡಿಸಿ, ಪಾರದರ್ಶಕವಾದಂತಹ ತನಿಖೆ ಮಾಡಿ, ಆ, ನೀವು ತಪ್ಪಿತಸ್ಥರನ್ನ ಕಾನೂನಿನ ಕ್ರಮಕ್ಕೆ ಒಳಪಡಿಸಿ. ಆದರೆ ತನಿಖಾ ಸಂಸ್ಥೆಗಳನ್ನು ಕೂಡ ದುರುಪಯೋಗ ಮಾಡ್ಕೊಳ್ತಾ ಇದ್ದೀರಿ. ಇಡಿ ನೇರವಾಗಿ ಹೇಳಿದೆ, ಎಸ್ ಟಿ ಕಾರ್ಪೊರೇಷನ್ ಹಣ ಲೋಕಸಭಾ ಚುನಾವಣೆಗೆ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ನೇರವಾಗಿ ಆರೋಪ ಮಾಡಿದೆ. ನೀವು ಎಸ್ ಐ ಟಿಯಿಂದ ನಾಗೇಂದ್ರ ಅವರ ಹೆಸರನ್ನೇ ಕೈ ಬಿಡ್ತೀರಿ, ದದ್ದಲ್ ಅವರ ಹೆಸರನ್ನ ಕೈ ಬಿಡ್ತೀರಿ. ಅಂದ್ರೆ ತನಿಖಾ ಸಂಸ್ಥೆಯನ್ನ ಸಂಪೂರ್ಣವಾಗಿ ದುರುಪಯೋಗ ಮಾಡ್ಕೊಂಡಿದ್ದೀರಿ. ಇದರ ಮೇಲೆ ಒಂದು ನ್ಯಾಯಾಂಗ ಆಯೋಗದ ವಿಚಾರಣೆ ಏನಾದ್ರೂ ಕೈಗೊಂಡ್ರೆ ಎಸ್ ಐ ಟಿ ಮಾಡಿರುವಂತಹ ತಪ್ಪು ಸಾಬೀತಾಗತ್ತೆ, ತನಿಖಾಧಿಕಾರಿಗಳು ಮಾಡಿರೋ ತಪ್ಪು ಸಾಬೀತಾಗತ್ತೆ. ಹಾಗಾಗಿ ನಾನು ಒತ್ತಾಯ ಮಾಡ್ತೇನೆ, ಈ ಸರ್ಕಾರ ತನಿಖಾ ಸಂಸ್ಥೆಗಳನ್ನ ದುರುಪಯೋಗ ಮಾಡ್ಕೊಳ್ತಾ ಇರೋದ್ರ ಬಗ್ಗೆನೂ ಕೂಡ ಈ ರಾಜ್ಯದಲ್ಲಿ ತನಿಖೆಯ ಅವಶ್ಯಕತೆ ಇದೆ. ಸ್ವಾರ್ಥಕ್ಕಾಗಿ ತನಿಖಾ ಸಂಸ್ಥೆಗಳನ್ನ ಬಳಸ್ಕೊಳ್ತಾ ಇದೆ. ಕೇಂದ್ರದ ಮೇಲೆ ಅಥವಾ ಇನ್ನೊಂದು ಬಿಜೆಪಿ ಮೇಲೆ ನೀವು ಈ ಆರೋಪ ಮಾಡ್ತೀರಿ ಅಂದ್ರೆ ನೀವು ಯಾವುದೇ ತನಿಖೆಗೆ ಒಳಪಡಿಸಿ, ನಾವು ಸಿದ್ಧ ಇದ್ದೀವಿ. ಆರೋಪ ಬೇರೆ, ಅವರ ಮೇಲೆ ಆರೋಪವನ್ನ ಹೊರಿಸ್ತಾ ಇದ್ದೀರಿ. ಇದು ಕಾಂಗ್ರೆಸ್ಸಿನ ಧೋರಣೆ.